ನಮಸ್ಕಾರಗಳು. ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ಶ್ರೀ ರಾಘವೇಂದ್ರ ತೀರ್ಥರ ಮಗನ ಉಪನಯನ ಹಾಗೂ ಅವರ ಸನ್ಯಾಸತ್ವದ ಬಗ್ಗೆ ತಿಳಿದ ಕೂಡಲೇ ಅವರ ಪತ್ನಿ ಸರಸ್ವತಿಯಮ್ಮನವರು ಆಯತಪ್ಪಿ ಬಿದ್ದಿದ್ದು ಹಾಗೂ ಅನೇಕ ವಿಷಯಗಳ ಬಗ್ಗೆ ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ತಿಳಿದುಕೊಂಡೆವು. ಈ ಒಂದು ಅಧ್ಯಯನದಲ್ಲಿ ನಾವು ರಾಘವೇಂದ್ರ ತೀರ್ಥರು ಸನ್ಯಾಸ ಸ್ವೀಕಾರ ಮತ್ತು ಸನ್ಯಾಸದ ನಂತರ ಪಂಚಹರಿ ಮೂರ್ತಿಗಳ ಸಾಕ್ಷಾತ್ಕಾರ ಹಾಗೂ ಶ್ರೀ ರಾಘವೇಂದ್ರ ನಾಮ ಎಂಬ ಸಾರ್ಥಕತೆಯ ಬಗ್ಗೆ ತಿಳಿದುಕೊಳ್ಳೋಣ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಃ ಕಲ್ಪವೃಕ್ಷಾಯ ನಮತಃ ಕಾಮಧೇನುವೆ. ಶ್ರೀ ವೆಂಕಟ ಭಟ್ಟಾಚಾರ್ಯರು ಭಾರ್ಯೆಯ ಸನ್ಯಾಸವನ್ನು ಕೊಡುವಾಗ ಎದುರಲ್ಲಿರುವುದನ್ನು ಸಮಂಜಸವಲ್ಲವೆಂದು ಅವರ ಅನುರಾಗಯುಕ್ತವಾದ ಅನನ್ಯ ದಾಂಪತ್ಯಕ್ಕೆ ಸನ್ಯಾಸವು ಅನುಕೂಲಕರವಲ್ಲವೆಂದು ಆಲೋಚನೆ ಮಾಡಿದ ಶ್ರೀ ಸುಧೀಂದ್ರ ತೀರ್ಥರು ಕುಂಭಕೋಣ ನಗರವನ್ನು ಬಿಟ್ಟು ತಾಂಜಾವೂರಿನಲ್ಲಿ ಶ್ರೀ ರಘುನಾಥ ಭೂಪಾಲನ ಸಮಕ್ಷಣದಲ್ಲಿ ಸನ್ಯಾಸ ದೀಕ್ಷೆಯನ್ನು ಕೊಡಲು ತೀರ್ಮಾನಿಸಿದರು. ಈ ವಾರ್ತೆ ದಶದಿಕ್ಕಿಗಳಿಗೂ ಪ್ರಸಾರವಾಯಿತು. ಆದ್ದರಿಂದ ತಂಡೋಪತಂಡವಾಗಿ ಪಂಡಿ ಪಾಮರರು ಎನ್ನದೇ ಎಲ್ಲರೂ ಈ ಮಹೋತ್ಸವವನ್ನು ತಿಲಕಿಸುವುದಕ್ಕಾಗಿ ಪ್ರವಾಹದಂತೆ ತಂಜಾವೂರನ ಬಂದು ಸೇರಿದರು. ನಿಶ್ಚಿತವಾದ ಶುಭ ದಿನವು ಬಂದೇ ಬಿಟ್ಟಿತು. ಇನ್ನು ವೆಂಕಟನಾಥನು ಸರ್ವ ಸಂಘ ಪರಿತ್ಯಾಗ ಮಾಡಿ ಸನ್ಯಾಸಿಯಾಗಿ ಮಾರ್ಪಾಡಾಗುವ ದಿನವೊಂದು. ಶ್ರೀ ವೆಂಕಟನಾಥನು ಪಂಚ ಪಂಚ ಉಷಂಕಾಲದಲ್ಲೆದ್ದು ಪ್ರಾತಃ ವಿಧಿಯರ್ಥಗಳನ್ನು ಮುಗಿಸಿ ಪ್ರಾಚ್ಯಾದಿಪಾದಿ ಸನ್ಯಾಸಕ್ಕೆ ಬೇಕಾಗುವ ಪೂರ್ವಭಾವಿ ಕರ್ಮಗಳನ್ನು ಮಾಡಿ ಮುಗಿಸಿದಂತೆ ತಂಜಾವೂರಿನ ರಾಜಪ್ರಸಾದದಲ್ಲಿ ಸಕಲ ವಿದ್ವಾನ್ಗಳನ್ನು ಸಜ್ಜನರು ಆಸಕ್ತಿಕಾರರು ಕಿಕ್ಕಿರಿದು ನೆರೆದಿದ್ದು ಶ್ರೀ ದುರ್ಮತಿ ಸಂವತ್ಸರ ಅಂದರೆ ಕ್ರಿಸ್ತಶಕ 1621ನೇ ಇಸ್ವಿಯ ಫಾಲ್ಗುಣ ಶುದ್ಧ ಬಿದಿಗೆಯ ದಿನ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ವೆಂಕಟನಾಥನಿಗೆ ತುರಿಯಾಶ್ರಮ ದೀಕ್ಷೆಯನ್ನಿತ್ತು ಶ್ರೀ ರಾಘವೇಂದ್ರ ತೀರ್ಥ ಎಂದು ನಾಮಕರಣ ಮಾಡಿದರು. ಪ್ರಣವ ಮಂತ್ರ ಉಪದೇಶ ಮಾಡಿದ ಮೇಲೆ ವೇದಾಂತ ವಿದ್ಯಾಸಾಮ್ರಾಜ್ಯ ಸಿಂಹಾಸನದಲ್ಲಿ ಕೂಡಿಸಿ ತಲೆಯ ಮೇಲೆ ಸಾಲಿಗ್ರಾಮ ಶಿಲೆಯನ್ನಿಟ್ಟು ಶಂಖದಿಂದ ಹಾಲನ್ನು ಹಾಕುತ್ತಾ ಪಟ್ಟಾಭಿಷೇಕ ಮಾಡಿದರು.
ಆಗ ಗುರುಗಳ ಪುರುಷ ಸೂಕ್ತವನ್ನು ಪಠಿಸುತ್ತಿದ್ದರು. ಸಮಸ್ತ ಪಂಡಿತ ಮಂಡಳಿಯು ಗೀತೆಯನ್ನು ವಿಶ್ವರೂಪಾಧ್ಯಾಯವನ್ನು ಮತ್ತು 15ನೇ ಅಧ್ಯಯನವನ್ನು ಪೂಜ್ಯ ಶ್ರೀ ಅಚ್ಯುತ ಪ್ರೇಕ್ಷಾಚಾರ್ಯರು ಶ್ರೀ ಮಧ್ವಾಚಾರ್ಯರಿಗೆ ವೇದಾಂತ ಸಾಮ್ರಾಜ್ಯಾಭಿಷೇಕ ಮಾಡಿದ ಸಮಧ್ವನಿಯ ವಿಜಯದ ಭಾಗವನ್ನು ಪಾರಾಯಣ ಮಾಡಿದರು. ವಿವಿಧ ಮಂಗಳ ವಾದ್ಯಗಳು, ಘೋಷ ಶಬ್ದಗಳು ಮುಗಿಲು ಮುಟ್ಟಿದವು. ಶ್ರೀ ರಾಘವೇಂದ್ರ ವಿಜಯ ಕಾವ್ಯದಲ್ಲಿ ಈ ರೀತಿಯಾಗಿ ವರ್ಣನೆ ಮಾಡಿದ್ದಾರೆ. ತಸ್ಯ ನಾಮ ಸದದೆ ಸದಾ ಶಿಷ್ಯ ರಾಜಾರಾಜ ಇವ ರಾಜಿತಶ್ರಿಯ ರಾಮಭದ್ರ ಇವ ಭದ್ರ ಭಾಜನಂ ತತ್ಕಪ್ರೇಮ ಜಗಥಾ ಹಿತೆ ರಥಂ. ವೇದಾಂತ ಸಾಮ್ರಾಜ್ಯಾಧಿಪತಿಯಾಗಿ ಸಿಂಹಾಸನವನ್ನು ಹತ್ತಿರುವ ಹೇ ಶಿಷ್ಯನೇ, ನೀನು ಶ್ರೀಹರಿಯ ಇಚ್ಛಾನುಸಾರವಾಗಿ ರಾಘವೇಂದ್ರ ತೀರ್ಥನೆಂದು ಪ್ರಚಾರ ಹೊಂದುತ್ತಿರುವೆ. ಶ್ರೀಹರಿಯ ಸಂಕಲ್ಪ ನೆರವೇರಿತು. ಕುಬೇರನಂತೆ ಐಶ್ವರ್ಯವನ್ನು, ಶ್ರೀರಾಮಚಂದ್ರನಂತೆ ಶುಭ ಪರಂಪರೆಯನ್ನು ಹೊಂದು ಮತ್ತು ಲೋಕಕ್ಕೆ ಶುಭ ಉಂಟು ಮಾಡುವಲ್ಲಿಯೇ ನಿರತನಾಗು. ಶ್ರೀ ಸುಧೀಂದ್ರ ವದಯಂ ತಪಸ್ಸಯ ಶ್ರೀ ವಿಜಯೇಂದ್ರಿ ಯುವಕೀರ್ತಿ ಸಂಪದ ವಿಶ್ರುತೋಹವಿವ ವಾದಸಂಗೇರೆ ರಾಘವೇಂದ್ರ ಯತಿರಟ ಸಮೇಧಥಾಮ. ನಮ್ಮ ಪರಮ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರಂತೆ ತಪಂ ಸಂಪನ್ನತೆಯು, ನಮ್ಮ ಗುರುಗಳಾದ ಶ್ರೀ ವಿಜಯೇಂದ್ರ ತೀರ್ಥರಂತೆ ಕೀರ್ತಿಯು, ನಮ್ಮಂತೆ ವಾದಗಳಲ್ಲಿ ಕೌಶಲ್ಯವು ನಿಮಗೆ ಉಂಟಾಗಿ ನಿಮ್ಮ ಆಧಿಪತ್ಯದಲ್ಲಿ ಮಠವು ಅತಿಶಯ ಅಭಿವೃದ್ಧಿಯನ್ನು ಹೊಂದುವುದು. ಆ ಚಂದ್ರಾಕಾರವಾಗಿ ನಿಮ್ಮ ಕೀರ್ತಿ ಪತಾಕೆ ಜಗತ್ತಿನಲ್ಲಿ ಶೋಭಿಸಲಿ. ಶ್ರೀ ಮೂಲರಾಮದೇವನ ಕೃಪಾಕಟಾಕ್ಷ ಸದಾ ನಿಮ್ಮ ಮೇಲೆ ಉಂಟಾಗಲಿ ಎಂದು ಆಶೀರ್ವಾದ ಮಾಡಿದರು. ಆಗ ಅವರಿಗೆ ಅಂತಹ ಉತ್ತರಾಧಿಕಾರಿಯನ್ನು ಕೊಟ್ಟ ಭಗವಂತನ ಕಾರುಣ್ಯವನ್ನು ನೆನೆದು ಕಣ್ಣಿನಿಂದ ಧಾರಾಕಾರವಾಗಿ ಆನಂದಾಶ್ರುಗಳು ಹರಿದು ಬಂದವು. ಶ್ರೀ ರಾಘವೇಂದ್ರ ತೀರ್ಥರು ನಮ್ರತಾ ಅತ್ಯಂತ ಕೃತಜ್ಞತಾ ಭಾವದಿಂದ ಆ ಗುರುಗಳ ಮಹೋನ್ನತ ಅರ್ಥಪೂರ್ಣವಾದ ಆಶೀರ್ವಾದಗಳನ್ನು ತಲೆಬಾಗಿ ಸ್ವೀಕರಿಸಿದರು. ಆ ಮಹೋತ್ಸವದ ಸಂದರ್ಭವನ್ನು ಕೇವಲ ಕೆಲ ಮಾತುಗಳಲ್ಲಿ ವರ್ಣಿಸಲು ಸಾಧ್ಯವಿಲ್ಲ. ರಾಜ ರಘುನಾಥ ಭೂಪಾಲನಾದರೂ ಆ ರಾಜರುಗಳಿಗೂ ಸನ್ಯಸ್ತ ಯುವಕರಾದ ಶ್ರೀ ರಾಘವೇಂದ್ರ ತೀರ್ಥರಿಗೂ ಪುನಃ ಪುನಃ ನಮಸ್ಕಾರ ಮಾಡಿ ಅನೇಕ ಬಹುಮಾನ್ಯಗಳನ್ನಿತ್ತು ರತ್ನಾಭಿಷೇಕ ಮಾಡುತ್ತಾ ಸತ್ಕಾರ ಮಾಡಿ ಧನ್ಯತೆಯನ್ನು ಪಡೆದನು. ನೆರೆದಿದ್ದ ಸದಸ್ಯರೆಲ್ಲರೂ ಯತಿದ್ವಯರ ಹೆಸರಿನಿಂದ ದಿಕ್ಕುಗಳ ಮಾರ್ಮುಗಳಂತೆ ಜಯ ಜಯಕಾರ ಮಾಡುತ್ತಾ ಹೊಗಳುತ್ತಾ ಧನ್ಯರಾದರು.
ಶ್ರೀ ಸುಧೀಂದ್ರ ತೀರ್ಥರು ತಮ್ಮ ಶಿಷ್ಯರಿಗೆ ಪೀಠದ ಜವಾಬ್ದಾರಿಯನ್ನೆಲ್ಲ ಒಪ್ಪಿಸಿದರು. ಪರಂಪರೆಯಿಂದ ಬಂದ ಸಂಸ್ಥಾನದ ಮೂಲ ವಿಗ್ರಹಗಳಾದ ಮೂಲ ರಾಮಚಂದ್ರ, ದಿಗ್ವಿಜಯರಾಮ ಮತ್ತು ಜಯರಾಮ ವಿಗ್ರಹಗಳನ್ನು, ಎರಡು ವ್ಯಾಸ ಮುಷ್ಟಿಕೆಯನ್ನು, ರತ್ನಗರ್ಭ ಶಾಲಿಗ್ರಾಮ ಬಲಮುರಿ ಶಂಖಗಳನ್ನು ಇಟ್ಟಿದ್ದು ರಜತ ಪೆಟ್ಟಿಗೆ, ಸಮಸ್ತ ವೇದಾಂತ ವಹಿಗಳನ್ನು ಇಟ್ಟಿದ್ದ ರಜತ ಪೆಟ್ಟಿಗೆ, ಶ್ವೇತಛದ್ರ ವಿಜಾಂಬರ, ಬಂಗಾರದ ಅಂಬಾರಿ, ಮೇನೆ, ಹಗಲು ದಿವಟಿಗೆ, ಕರದೀಪ, ನಾಲ್ಕು ವಿಧ ಮಂಗಳ ವಾದ್ಯಗಳು, ಶಂಖ, ಧವಳ, ಬೇರೆ, ಢಕ್ಕ, ಕಹಳೆ ಹೀಗೆ ವಿಜಯವಾದ್ಯಗಳು, ಸ್ವರ್ಣಪಲ್ಲಕ್ಕಿ, ರಾಹುಕೇತು ವಾದ್ಯ, ಆನೆ ಮೊದಲಾದ ರಾಜಲಾಂಛನಗಳನ್ನು, ನಾಲ್ವರು ಸ್ವರ್ಣರಜತ ದಂಡಾಧಿಕಾರಿಗಳನ್ನು, ತಾಳಸುತ್ತಿಪಾಟಕಾರರು, ವಂದಿಮಾಗಧರೆ ಮೊದಲಾದ ಸಮಸ್ತ ರಾಜವೈಭವಗಳನ್ನು ಅನುಗ್ರಹಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ವೇದಾಂತ ಸಾಮ್ರಾಜ್ಯದಲ್ಲಿ ಅಭಿಷಿಕ್ತರಾದ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಅದ್ಭುತವಾದ ಸ್ವಪ್ನವನ್ನು ಕಂಡರು. ಅನಂತ ತೇಜಪುಂಜ ಸಮೂಹದಿಂದ ಐದು ಶ್ರೀಹರಿಯ ರೂಪಗಳನ್ನು ಹೊರಬಂದಂತೆ ಭಾಸವಾಯಿತು. ತದೇಕ ಚಿತ್ತರಾಗಿ ಆ ರೂಪಗಳನ್ನು ದೃಷ್ಟಿಸಿ ಒಳಗಣ್ಣಿನಿಂದ ಪರಿಕಿಸುತ್ತಿದ್ದಾರೆ. ಕೈಯಲ್ಲಿ ಚಕ್ರ, ಶಂಖ, ಅಭಯ ಶರಣಾಗತರನ್ನು ಪೊರವೆನೆಂದು ತೋರುತ್ತಿರುವ ಅನಂತ ತೇಜಸ್ಸುಳ್ಳ ನರಸಿಂಹರೂಪದ ಮುಗುಳ್ನಗೆ ಸೂಸುತ್ತಿರುವುದು ಮೊದಲನೆಯದು. ಒಂದು ಕೈಯಲ್ಲಿ ಧನಸ್ಸು, ಮತ್ತೊಂದು ಕೈಯಿಂದ ಅಭಯವನ್ನು ನೀಡುತ್ತಿರುವ ಅತಿ ಸೌಮ್ಯವಾದ ಶ್ಯಾಮಲ ಕಾಂತಿಯಿಂದ ಕೂಡಿದ ಕೋಟಿ ಸೂರ್ಯಪ್ರಭೆಯ ಮೀರಿಸುವ ಪ್ರಕಾಶವುಳ್ಳ ಮುಗುಳು ನಗೆಯ ಶ್ರೀರಾಮಚಂದ್ರ ರೂಪ ಎರಡನೆಯದ್ದು. ಕೈಯಲ್ಲಿ ಕೊಳಲನ್ನು ತುಟಿಗೆ ಹಚ್ಚಿ ನುಡಿಸುವ ಭಂಗಿಯುಳ್ಳ ಶಿಖಿಪಿಂಚದಿಂದ ಅಲಂಕೃತ ಕಿರೀಟವನ್ನು ಧರಿಸಿದ ನೀಲಮೇಘ ಶ್ಯಾಮನಾದ ಕೊರಳಿನಲ್ಲಿ ವನಮಾಲೆಯನ್ನು ಧರಿಸಿದ ಬೇಡಿದ ಭಕ್ತರಿಗೆ ಸಮಸ್ತ ಇಷ್ಟಾರ್ಥಗಳನ್ನು ಯಥೇಚ್ಛವಾಗಿ ಕೊಡುವ ಅನಂತ ಸೂರ್ಯ ಪ್ರತಿಭೆಯನ್ನು ಹೊರಸೂಸುವ ಶ್ರೀಕೃಷ್ಣರೂಪ ಮೂರನೆಯದ್ದು. ಒಂದು ಕೈಯಲ್ಲಿ ತಾಳವಾಲೆ ಗ್ರಂಥವನ್ನು ಧರಿಸಿದ ಗೌತಮ ಋಷಿಗಳ ಶಾಪದಿಂದ ಜ್ಞಾನಶೂನ್ಯರಾದ ಸಜ್ಜನರನ್ನು ಉದ್ಧಾರ ಮಾಡುವನೆಂದು ಅಭಯವನ್ನು ತೋರುತ್ತಿರುವ ಸಮಸ್ತ ದೇವತೆಗಳಿಂದ ಸದಾ ಸ್ತುತ್ಯರಾದ ವಿಚಿತ್ರವಾದ ಕಾಂತಿಯನ್ನು ಸುತ್ತಲೂ ಹೊರಸೂಸುತ್ತಿರುವ ಮುಗುಳು ನಗೆಯ ಶ್ರೀ ವೇದವ್ಯಾಸ ರೂಪ ನಾಲ್ಕನೆಯದು.
ಕೈಗಳಲ್ಲಿ ಚಕ್ರ, ಶಂಖ, ಗದೆಯನ್ನು ಧರಿಸಿದ ಸೃಷ್ಟಿ ಸ್ಥಿತಿ ಲಯ ನಿಯಮ ಜ್ಞಾನ ಅಜ್ಞಾನ ಬಂಧ ಮೋಕ್ಷಗಳೆಂಬ ಸರ್ವ ಕಾರ್ಯಗಳನ್ನು ಸಮಸ್ತ ಸುಚೇತನರ ಉದ್ಧಾರಕ್ಕಾಗಿ ಲೀಲೆಯಿಂದ ಮಾಡುವ ಶರಣು ಬಂದ ಭಕ್ತರಿಗೆ ಸ್ವಸ್ವರೂಪಾನಂದ ರೂಪವಾದ ಮುಕ್ತಿಯನ್ನು ಕೊಡುವೆನೆಂದು ಅಭಯವನ್ನು ಸೂಸುವ ಬಂಗಾರದ ಕಾಂತಿಯ ಅನಂತ ಸೂರ್ಯರಂತೆ ಪ್ರಕಾಶಮಾನವಾದ ನಾರಾಯಣ ರೂಪ ಐದನೆಯದ್ದು. ಹೀಗೆ ಆನಂದ ಆನಂದ ಸುದೈವಾನಂದ ಅಗಮ್ಯವಾದ ಐದಾರು ರೂಪಗಳಿಂದ ಪ್ರತ್ಯಕ್ಷನಾದ ಶ್ರೀಹರಿಯ ಅನಂತ ಪ್ರಕಾಶವನ್ನು ಯವಕ್ಕೆಯಿಂದ ನೋಡುತ್ತಿರಲು ನಮ್ಮ ವಿಶೇಷ ಸನ್ನಿಧಾನ ಪಾತ್ರನು ನೀನು, ನಾವು ನಿನ್ನಲ್ಲಿದ್ದು ಜಗತ್ತಿಗೆ ಕಲ್ಯಾಣವನ್ನುಂಟು ಮಾಡುತ್ತೇವೆ ಎಂದು ಹೇಳಿ ಆ ರೂಪಗಳು ಕಣ್ಮರೆಯಾದವು. ಆಗ ಶ್ರೀ ರಾಘವೇಂದ್ರ ಸ್ವಾಮಿಗಳು, ಶ್ರೀಹರಿ, ನಾನು ನಿನ್ನ ಸಂಕಲ್ಪಾನುಸಾರ ಸೇವೆಯನ್ನು ಮಾಡುವೆನು, ಅಲ್ಲದೆ ನೀನೇ ಅಂತರ್ಯಾಮಿಯಾಗಿ ನಿಂತು ಮಾಡಿಸುವವನು ಎಂಬ ಅನುಸಂಧಾನ ಬರುವಂತೆ ನಿನ್ನ ಭಕ್ತರಿಂದಲೂ ಸಮಸ್ತ ಕರ್ಮಗಳನ್ನು ಮಾಡಿಸುತ್ತೇನೆ ಎಂದು ಸಂಕಲ್ಪ ಮಾಡಿದರು.